ನಮಸ್ತೆ, ಬನ್ನಿ ಬೆಳಗಿಂದ vlog start ಮಾಡ್ತಿದ್ದೀನಿ ನೋಡಿ. ಟೈಮ್ ಅಂತೂ 6 ಗಂಟೆ ಆಗಿದೆ. ಇದರಲ್ಲಿ ನಿನ್ನೆ ವಿಡಿಯೋ ಕೂಡ ಮಿಕ್ಸ್ ಇದೆ. ಯಾಕಪ್ಪ ಅಂದರೆ ಪಡ್ಡಿ ನೆನೆಯಕ್ಕೆ ಹಾಕಿದ್ವಲ್ರಿ, ಆ ವಿಡಿಯೋ ಕೂಡ ಇದೆ. ಎರಡು ವಿಡಿಯೋನು ಒಂದರಲ್ಲೇ ಹಾಕಿದ್ದೀವಿ. ವಿಡಿಯೋ ಕೊನೆ ತನಕ ನೋಡಿ. ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವಾಗ ಪಡ್ಡಿಗೆ ನೆನೆಯಕ್ಕೆ ಹಾಕಿದ್ವಲ್ಲ, ಎಲ್ಲ ಇದು ರೆಡಿ ಮಾಡ್ಕೊಂಡಿದ್ದೀವಿ. ಈಗ ನಾಷ್ಟಕ್ಕೆ ಮಾಡಬೇಕು. ಸೋಮವಾರ ಬೇರೆ ಇದೆ. ನನ್ನ ಮಗಳು ಪೂಜೆ ಮಾಡ್ತಾ ಇದ್ದಾಳೆ. ಅದು ಕೂಡ ನಿಮಗೆ ಲಾಸ್ಟಿಗೆ ತೋರಿಸ್ತೀನಿ ನಾನು. ಈಗ ನೆನೆಕ್ಕೆ ಇಟ್ಟು ಅಕ್ಕಿ ನಿನ್ನೆ ನೆನೆಸಿ ರುಬ್ಬಿಟ್ಟಿದ್ವಲ್ಲ, ಈಗ ಅದನ್ನೇ ನಾಷ್ಟಕ್ಕೆ ಮಾಡ್ತೀವಿ ನೋಡಿ. ನಾವು ಜಾಸ್ತಿ ಪಡ್ಡು ಮಾಡಲ್ಲ ನೋಡಿ. ಅಕ್ಕಿನ ಯಾವ ರೀತಿ ನೆನೆಸ್ಬೇಕು, ಎಷ್ಟೆಷ್ಟು ಹಾಕ್ಬೇಕಂತ ತೋರಿಸ್ತಾ ಇದ್ದೀವಿ ನಾವು. 2 ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ಉದ್ದಿನಬೇಳೆ ಹಾಕ್ತಾಯಿದ್ದೀವಿ. ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಇದು ಮೆಂತ್ಯಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯಕಾಳು ಇಷ್ಟೇ ಹಾಕಿದ್ದೀವಿ. ಮತ್ತು ಚೆನ್ನಾಗಿ ತೊಳೆದ್ಬಿಟ್ಟು ಅಕ್ಕಿನ ಒಂದು 8 ತಾಸು ನೆನೆಕ್ಕಿಟ್ಟಿದ್ದೀವಿ ನೋಡಿ. ನೆನೆಸಿದ ಮೇಲೆ ಚೆನ್ನಾಗಿ ನೈಟು ರುಬ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೈಸ್ ರುಬ್ಬಾರ್ದ್ರಿ, ದೋಸೆಗಾದ್ರೆ ನೈಸ್ ರುಬ್ಬಬೇಕು. ಇದು ಪಡ್ಡಿಗೆಲ್ಲ ಸ್ವಲ್ಪ ತರ್ತರಿ ರುಬ್ಬಿದ್ರೆ ನಡೀತೆ ನೋಡಿ. ಈ ಥರ ಇರಬೇಕು ಹಿಟ್ಟು. ಸ್ವಲ್ಪ ಅವಲಕ್ಕಿ ಹಾಕೊಳಂಗಿದ್ರೆ ಹಾಕ್ಕೊಳ್ಳಿ, ನಾವು ಹಾಕಿಲ್ಲ. ಅವಲಕ್ಕಿ ಹಾಕಿದ್ರೂ ಚೆನ್ನಾಗಿ ಬರ್ತವೆ ಪಡ್ಡು. ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸ್ಮೂತಾಗಿ ಬರ್ತವೆ. ಇಲ್ಲಿ ನೋಡಿ, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನೈಟ್ ಫುಲ್ ಬಿಡ್ತೀವಿ. ನೋಡ್ಬೋದು ನೀವು, ಇವಾಗ ಹಿಟ್ಟು ರೆಡಿಯಾಗಿದೆ ಪಡ್ಡು ಮಾಡೋದಕ್ಕೆ. ಉಪ್ಪೆಲ್ಲ ಹಾಕಿದ್ವಲ್ಲ ಬೆಳಿಗ್ಗೆ, ಇದು ನಷ್ಟ ಹಾಕಿದ್ವಿ ನಾವು ಸೋಡಾನ. ಸೋಡಾ ಹಾಕಿ ಈರುಳ್ಳಿ ಎಲ್ಲ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ಪಡ್ಡಿನ ಹಂಚು ಕೂಡ ಕಾಯಕ್ಕಿಟ್ಟಿದ್ದೀವಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹೆಚ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀವಿ. ನೋಡ್ಬೋದು ಇಲ್ಲಿ ಪಡ್ಡಿನ ಹಿಟ್ಟು ಈ ರೀತಿ ರೆಡಿಯಾಗಿದೆ. ಸ್ವಲ್ಪ ಎತ್ತಿಟ್ಟಿನಿ, ಅಷ್ಟೊಂದು ಇದಾಗಲ್ಲ ಅಂತ ಹೇಳ್ಬಿಟ್ಟು. ಸ್ಕೂಲ್ ಬೇರೆ ಇಲ್ಲಲ್ಲ, ಮನೇಲಿ ಅಷ್ಟೇ ನಾಷ್ಟ ಮಾಡೋದು, ಅಷ್ಟೊಂದು ಹೋಗಲ್ಲ, ಹಿಟ್ಟು ಖಾಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಸಾಯಂಕಾಲ ಬೇಕಾದ್ರೆ ದೋಸೆ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು. ಇದು ಪಡ್ಡಿನಂಚು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ವಿ ನೋಡಿ, ನಿನ್ನೆ ಬಂದೈತಿ. ಅಂದರೆ ಅಷ್ಟೊಂದು ಏನು ಚೆನ್ನಾಗಿ ಬಂದಿಲ್ಲ, ಕ್ವಾಲಿಟಿನೂ ಇಲ್ಲ ಇದು. ಏನಪ್ಪ ಅಂದರೆ ತುಂಬ ಚಿಕ್ಕದಿದೆ, ಸಣ್ಣ ಸಣ್ಣ ಪಡ್ಡು ಆಗ್ತವೆ. ಅಂದ್ರೂ ಸ್ವಲ್ಪ ಏನು ಕ್ವಾಲಿಟಿ ಇಲ್ಲ. ವಾಪಸ್ ಕಳ್ಸೋಣಂದೆ, ಇರಲಿ ಬಿಡು ಅತ್ತಾಗೆ, ಮತ್ತೇನು ವಾಪಸ್ ಕಳ್ಸೋದು ಅಂತೇಳಿ ಅದರಲ್ಲೇ ಮಾಡ್ತಾಯಿದ್ದೀವಿ ನೋಡಿ. ಒಂದೊಂದು ಚೆನ್ನಾಗಿ ಬರ್ತವೆ, ಒಂದೊಂದು ಚೆನ್ನಾಗಿ ಬರೋಲ್ಲ. ಮೊನ್ನೆ ನಾವು ಗ್ಲಾಸಿನ ಬಾಟಲ್ ಆರ್ಡ್ರ್ ಮಾಡಿದ್ವಿ, ಅವು ಚೆನ್ನಾಗಿ ಬಂದ್ವು. ಇದು ಪಡ್ಡಿನ ಹಂಚು ಒಂದು ಚೆನ್ನಾಗಿ ಬಂದಿಲ್ಲ ನೋಡಿರಿ. ಸುಮ್ಮನೆ ಇಲ್ಲೇ ಮಾರ್ಕೆಟಲ್ಲೇ ತರ್ಬೋದಿತ್ತು ಅಂತ ಅನ್ನಿಸ್ತು. ನೋಡಿ ಇಲ್ಲಿ ಚೆನ್ನಾಗಿ ಉಬ್ಬಿ ಬಂದವೆ ಪಡ್ಡು. ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕೀಗ. ಎಣ್ಣೆ ಹಾಕ್ಕೊಂಬಿಟ್ಟು ತಿರುಗಿಸ್ಬೇಕು ನೋಡಿ. ಸ್ವಲ್ಪನೂ ಕಲ್ಲಿಗೆ ಹಿಡಿಯಲ್ಲ ಪಡ್ಡು.
ಯಾಕಪ್ಪ ಅಂದ್ರೆ ನಾವು 2 ಗ್ಲಾಸ್ ಅಕ್ಕಿಗೆ ಒಂದು ಅರ್ಧ ಗ್ಲಾಸ್ ಉದ್ದಿನಬೇಳೆ ಹಾಕ್ಯವಲ್ಲ, ಅದಕ್ಕೋಸ್ಕರ ಹಂಚಿಗೇನು ಹಿಡಿಯಲ್ಲ, ಪಡ್ಡು ಚೆನ್ನಾಗಿ ಬರ್ತವೆ. ನಾನು ಜಾಸ್ತಿ ಇನ್ನೂ ಸ್ಕೂಲಿದ್ದ ಪಡ್ಡು ದೋಸೆ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಚಟ್ನಿ ತಡೆಯಲ್ಲಲ್ಲ. ಹಂಗಾಗ್ಬಿಟ್ಟು ನಮ್ಮ ಮನೇಲಿ ಇನ್ನೂ ಒಬ್ಬರು ತಿಂದರೆ ಒಬ್ಬರು ತಿನ್ನಲ್ಲ ಪಡ್ಡು. ನನ್ನ ತಲೆ ಸುತ್ತತತಿ, ಹೊಟ್ಟೆ ಸಂಕಟಕ್ಕತಿ ಅಂತಾರೆ ನೋಡಿರಿ. ಪಡ್ಡು ತಿನ್ನಿರಿ ಅಂದ್ರೆ ತಿನ್ನಲ್ಲ ಮನ್ಯಾಗ. ಒಂದು ಮೂವರು ತಿನ್ನಲಿಲ್ಲ ನಾನು ಪಡ್ಡು ಮಾಡಿದಾಗ. ಮತ್ತೆ ನಾನು ರೈಸ್ ಮಾಡಿದೆ, ಸೋಯಾಬೀನ್ ರೈಸ್ ಮಾಡಿದೆ. ಮತ್ತೆ ಅವತ್ತು ಸೋಯಾಬೀನ್ ಬಿರಿಯಾನಿ ಟೈಪ್ ಮಾಡಿಬಿಟ್ಟು ಇದು ಪಡ್ಡು ಒಂದು ಸ್ವಲ್ಪ ಮಾಡಿ ತೆಗೆದು ಮತ್ತು ಸೋಯಾಬೀನ್ ಬಿರಿಯಾನಿ ಮಾಡಿದೆ ನಾನು. ಸೌಂದರ್ಯ ಒಬ್ಬಳು ತಿಂದು ಕಾಲೇಜಿಗೆ ಹೋದ್ಲು ನೋಡಿ. ಎರಡನೇ ಟ್ರಿಪ್ ಕೂಡ ನಾವು ಅದೇ ರೀತಿ ಮಾಡ್ಕೊತೀವಿ ಪಡ್ನ. ಒಂದು 3 ಟ್ರಿಪ್ ಮಾಡಿದೆ ನಾನು ಅಷ್ಟೇ, ಮತ್ತೆ ಮಾಡೋಕ್ಕೆ ಹೋಗಲಿಲ್ಲ. ಇದು ವಿಡಿಯೋ ಯಾಕೆ ಸ್ವಲ್ಪ ಉದ್ದ ಬಂದೈತೆ ನೋಡಿ. ಸ್ವಲ್ಪ ಹಿಂಗೆ ಫೋನ್ ಇಟ್ಕೊಂಡಿರ್ತೀವಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಹಿಂಗೆ ಆಗ್ಬಿಡ್ತೈತಿ. ಸ್ವಲ್ಪ ಸರಿ ಮಾಡಿಸ್ತೀನಿ ನನ್ನ ಮಗಳು ಕೊಟ್ಟಾಗ. ಇಲ್ಲಿ ನೋಡಿ, ನನ್ನ ಮಗಳು ಪೂಜೆ ಕೂಡ ಮಾಡಿದಾಳೆ. ಅವಳು 5 ಗಂಟೆಗೆ ಎದ್ದು ಬಿಟ್ಟು ಸ್ನಾನಕ್ಕೆ ನೀರು ಇಟ್ಕೊಂಡು ಪಾತ್ರೆ ತೊಳೆದು ಆಮೇಲೆ 6 ಗಂಟೆಗೆ ನೆಲ ಒರೆಸ್ಕೊಂಡ್ಬಿಟ್ಟು ಇವಾಗ 7:30ಗೆ ಪೂಜೆ ಮುಗ್ಸ್ಯಾಳ ನೋಡ್ರಿ. ಪೂಜೆ ಮುಗಿಸಿ ತಿಂಡಿ ತಿಂದು ಹೋಗೋಷ್ಟೊತ್ತಿಗೆ 8:30ಗೆ ಹೋಗ್ಬಿಡ್ಬೇಕು. ನಮ್ಮ ತೆಂಗಿನ ಗಿಡ ನೋಡಿ ಇಷ್ಟು ದೊಡ್ಡದಾಗಿದೆ ಅಲ್ಲ, ಮೂರು ಮೂರು ಗೆರೆ ಬಿಟ್ಕೊಂಡೈತಿ. ಇವತ್ತು ಗುಲಾಬಿ ಸೇವಂತಿಗೆ 2 ಹೂವನ್ನು ಮಿಕ್ಸ್ ಮುಡಿಸ್ಬಿಟ್ಟು ಪೂಜೆ ಮಾಡಿದಾಳೆ. ಸೋಮವಾರ ಮಾತ್ರ ಅವಳದೇ ಪೂಜೆ ನಮ್ಮ ಮನೆಯಲ್ಲಿ. ಸೋಮವಾರ, ಗುರುವಾರ, ಮತ್ತು ಗುರುವಾರ ಟೈಮ್ ಇದ್ದರೆ ಮಾಡ್ತಾಳೆ, ಇಲ್ಲಾಂದ್ರೆ ನಾ ಮಾಡ್ತೀನಿ. ಸಾಯಂಕಾಲ ಬಂದು ನನಗೆ ದೀಪ ಹಚ್ತಾಳೆ. ಇಲ್ಲಿ ನೋಡಿ, ನಮ್ಮದು ಇವತ್ತು ರಂಗೋಲಿ ಈ ರೀತಿ ಇದೆ. ಟೈಲ್ಸ್ ಇದು ನಿಲ್ಲಲ್ಲ, ಹೋಗ್ಬಿಡ್ತೈತಿ. ಅಂದ್ರೆ ನಾವು ಮನೆ ಮುಂದೆ ರಂಗೋಲಿ ಹಾಕ್ದಂಗೆ ಹಾಕೋಕ್ಕಾಗಲ್ಲ ರೀ, ನೆಲದಾಗ ಹಾಕ್ದಂಗೆ ಹಾಕೋಕ್ಕಾಗಲ್ಲ ಇದರಲ್ಲಿ. ಎಲ್ಲರಿಗೂ ಧನ್ಯವಾದಗಳು.